ಇವತ್ತು ಇಲ್ಲಿ ಏನು ಸಮಸ್ಯೆ ಇತ್ತು ಅದು ಬಗೆಹರಿದಿದೆ. ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತೊಂದು ಮಹಿಳೆಯಾಗಿ ಅವ್ರಿಗೆ ತೊಂದರೆ ಆಯ್ತು ಅಂದಿದ ತಕ್ಷಣ ಅವ್ರು ಕೈ ಕಟ್ಕೊಂಡು ಮನೇಲಿ ಕುತ್ಕೊಂಡಿಲ್ಲ. ಅವರು ಕನ್ನಡದ ಭಾಷೆಯ ಮೌಲ್ಯವನ್ನ ಎತ್ತಿ ಹಿಡಿದು ಇವತ್ತು ಕನ್ನಡ ಭಾಷೆಗಾಗಿರುವಂತಹ ಅಪಮಾನ ಆಗು ಆಗ್ತಾ ಇದೆ, ಕನ್ನಡ ಭಾಷೆಗೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಅವರು ಒಬ್ಬ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮನ ರೀತಿ ಅವರು ಇವತ್ತು ಒಂದು ಹೋರಾಟ ಮಾಡುವ ಮುಖಾಂತರ ಮುಖಾಂತರ ಇವರು ಇವರು ನಮ್ಮ ಗಮನಕ್ಕೆ ತಂದ್ರು. ಆ ತರ ಧೈರ್ಯ ಎಲ್ಲರೂ ಇಡೀ ಕರ್ನಾಟಕದಾದ್ಯಂತ ಮಹಿಳೆಯರು ಅವ್ರಿಗೆ ಸಿಗ್ಬೇಕಾಗಿರುವಂತಹ ಸವಲತ್ತುಗಳನ್ನ ತಗೋಬೇಕಾದ್ರೆ, ನಮ್ಗೆ ಸಿಗ್ಬೇಕಾಗಿರೋಂತ ಸವಲತ್ತುಗಳನ್ನ ಸಿಗ್ಬೇಕಾಗಿದೆ, ಧೈರ್ಯವಾಗಿ ಕೇಳೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ಅವ್ರಿಗೆ ಇವತ್ತು Karave Simha Sainya ಸೈನ್ಯ ಕಡೆಯಿಂದ ಕೆ ಪುಷ್ಪ ಅವರ ಅವರನ್ನ ಇವತ್ತು ಅವರ ಧೈರ್ಯಕ್ಕೆ ಮೆಚ್ಚಿ ಅವರ ಕನ್ನಡದ ಶಾಲು ಹಾಕಿ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀವಿ. ಹಾಗೇನೆ ಅವರ ಪತಿಯಾದಂತ ತಿರುಮಲೇಶ್ ಅವರು ಸಹ ಅವರಿಗೆ ಬೆನ್ನಿಗೆ ನಿಂತು ಸುಮಾರು ಎಲ್ಲ ಕಚೇರಿಗಳಲ್ಲೂ ಸುತ್ತಾಡಿ ಅವ್ರ ನ್ಯಾಯ ಕೊಡಿಸ್ ಕೊಡಿಸ್ಲೇಬೇಕು, ಈ ಕನ್ನಡತನವನ್ನ ಉಳಿಸ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇಬ್ಬರು ಸಹ ಜೋಡೆತ್ತು ರೀತಿಯಲ್ಲಿ ಅವರು ಈ ಇಷ್ಟೊಂದು ಮುಂದೆ ಧೈರ್ಯವಾಗಿ ಬಂದಿದ್ದಕ್ಕೆ ಅವ್ರಿಗೂ ಸಹ ಕನ್ನಡದ ಶಾಲು ಹಾಕೋ ಮುಖಾಂತರ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಇಡೀ ಕರ್ನಾಟಕದಲ್ಲಿ ಜನ ಯಾರು ಭಯಪಡೋಂಥದ್ದಿಲ್ಲ. ನಮ್ಮ ಕನ್ನಡತನವನ್ನ, ನಮ್ಮ ಕನ್ನಡ ಭಾಷೆಯನ್ನ ನಾವು ಯಾವತ್ತು ಕೆಳಗಡೆ ಬಿಡ್ಲಿ ಹೋಗೋದಕ್ಕೆ ಬಿಡಬಾರ್ದು. ಕನ್ನಡ ಭಾಷೆಯನ್ನ ಯಾವತ್ತು ನಾವು ಮೇಲ್ಕೈಯಾಗಿ ನೋಡ್ಬೇಕು. ಯಾರೇ ಆಗ್ಲಿ ಅನ್ಯ ಭಾಷಿಕರು ಕನ್ನಡ ಭಾಷೆ ವಿರೋಧಿ ಮಾಡಿದ್ರೆ ಗಂಟು ಮೂಟೆ ಕಟ್ಟಿ ನೀವು ನಿಮ್ಮೂರಿಗೆ ನೀವು ಹೋಗ್ಬೇಕಾಗತ್ತೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಾಗೇನೆ ಮುಂದಿನ ದಿನಗಳಲ್ಲಿ ಭಾಷೆಗೆ ಗೌರವ ಕೊಟ್ಟು, ಬೆಲೆ ಕೊಟ್ಟು, ನೀವು ಇಲ್ಲಿ ಅನ್ನ ತಿಂತಾ ಇದ್ದೀರಾ, ಇಲ್ಲಿ ನೀರ್ ಕುಡಿತಾ ಇದ್ದೀರಾ, ನೀವು ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡುವಂತಹ ಕನ್ನಡ ಜನ ನಾವು. ಅದಕ್ಕಾಗಿ ನೀವು ಖಂಡಿತ ಗೌರವ ಕೊಡ್ಲೇಬೇಕು ಅಂತ ಈ ಮೂಲಕ ನಿಮ್ಗೆ ತಿಳಿ ಹೇಳ್ತಾ ಇದ್ದೇನೆ.